ಮಾಡ್ಯಾರ ಅಂತ ಮುಸ್ಲಿಂ ಮುಖಂಡರೇ ಹೇಳ್ತಾ ಇದ್ದಾರೆ ಸರ್. ಪೊಲೀಸರೆಲ್ಲ ಏನ್ ಮಾಡ್ತಾ ಇದ್ರು ಅಂತ, ಇಲ್ಲಿ ಎಷ್ಟೆಲ್ಲ ಗಾಂಜಾ ಮಾರಾಟ ಆಗ್ತಾ ಇದ್ರು, ಇದೆಲ್ಲ ಆಗ್ತಾ ಇದ್ರು, ಏನ್ ನಡೀತಾ ಇದೆ ಅಂತ ವ್ಯವಸ್ಥೆ?
ಏನಾಗ್ತಾ ಇದೆ ವ್ಯವಸ್ಥೆ ಅಂತ?
ನೋಡ್ರಿ, ಡ್ರಗ್ಸು ಗಾಂಜಾ ಯಾರು ಗೃಹ ಮಂತ್ರಿನೇ ಹೇಳ್ತಾರೆ. ಈ ಗೃಹ ಮಂತ್ರಿಗೆ ಹೋಗಿ ಕೇಳ್ರಿ ನೀವು, ಬೆಂಗಳೂರು ರಿಪೋರ್ಟ್ರು. ನನ್ನ ಗಮನಕ್ಕೆ ಬಂದಿಲ್ಲ, ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಗೆ ತಿಳಿಸ್ತೀನಿ. ಆ ಗೃಹ ಮಂತ್ರಿಗಳು ಕೆಲಸನೇ ಮಾಡಲಾಗ್ಯಾರ ಅವ್ರು. ಇಂಥ ಗೃಹ ಮಂತ್ರಿ ನಮ್ಮ ರಾಜ್ಯಕ್ಕೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡಕತ್ತಾರೆ? ಬರೀ ಬಂದು ಸಾಂತ್ವನ ಹೇಳಿದ್ರೆ ಆಗೋದಿಲ್ಲ. ನೀವು ಅದೇ ಮುಸ್ಲಿಂ ಸತ್ತಿದ್ದಂದ್ರೆ ಹೋಗಿ ನೌಕರಿ ಕೊಟ್ಟು ಅವ್ರ ಕೈಕಾಲಿ ಮಂಗಳೂರಿನಾಗ ಹೆಂಗೆ ಕೈಕಾಲಿ ಹಿಡಿದ್ರು? ಅವ್ರು ದಿನೇಶ್ ಗುಂಡೂರಾವು, ಅಲ್ಲಿ ಮಂತ್ರಿಗಳು ಹೋಗಿ ಹೋಗಿ Siddaramaiah ಫೋನ್ ಹಚ್ಚಿ ಅಂದ್ರೆ ಅವ್ರ ಓಟ್ ಅಟ್ಟೆ ಬೇಕಾಗ್ಯಾವ. ಅವ್ರ ಸಲುವಾಗಿ ಏನು ಬೇಕಾದ ತ್ಯಾಗ ಮಾಡ್ಲಿಕ್ಕೆ ಆಗಿದ್ರ ಕಾರಣದಿಂದಲೇ ಪೊಲೀಸ್ ಆಫೀಸರ್ ಇವತ್ತು ಏನು ಮಾಡ್ಬೇಕು? SP ಅವ್ರ ಮ್ಯಾಗ ದಬಾವ್ ಇರ್ತೈತೆ, ಇದು ಹಿಂಗೆ FIRನು ಹಿಂಗೆ ಮಾಡತ್ತೆ ಡೈರೆಕ್ಷನ್ ಕೊಡ್ತಾರೆ.
ಅಂದ್ರೆ ಇಲ್ಲಿ ಸರ್ಕಾರನ ಡೈರೆಕ್ಷನ್ ಕೊಟ್ಟೈತೆ ಸರ್ ಈ ತರ ಗಾಂಜಾ ಮಾರಿದ್ರು?
ಸರ್ಕಾರದೇ ಐತಿ ಇದು. ನೇರವಾಗಿ ನಾನು ಆರೋಪ ಮಾಡ್ತೀನಿ, ಸರ್ಕಾರನೇ ಇಲ್ಲಿ ಹಸ್ತಕ್ಷೇಪ ಮಾಡಿ ಮುಸ್ಲಿಮರ ರಕ್ಷಣೆಗೆ ನಿಂತುಬಿಟ್ಟಿದೆ. ಮಂಗಳೂರಿನಲ್ಲಿ ಗಂಧಲ ಮಾಡೋರು ಯಾರು? ಅವರೇ ಅಲ್ಲಿ, ಅವರೇ ಮತ್ತೆ ಕೇಳಕತ್ತಾರೆ ಇಲ್ಲಿ ಮಂಗಳೂರಿನಲ್ಲಿ. ಹಿಂಗೆ ಇದೊಂದು ವ್ಯವಸ್ಥಿತವಾಗಿ ಕರ್ನಾಟಕದಲ್ಲಿ ಇದು ಮುಸ್ಲಿಮರ ಸರ್ಕಾರ ಆಗಿದೆ, ಪೂರ್ತಿ ಸಾಬರ ಸರ್ಕಾರ ಇದು. ಅಂಥ ಪರಿಸ್ಥಿತಿ ಇಲ್ಲಿದೆ. ನಮ್ಮ ಯಾವ ಹಿಂದೂಗಳು ರಕ್ಷಣೆ ಇಲ್ಲ. ಅದಕ್ಕೆ ನಾಳೆ ಅಧಿವೇಶನ ಇದೆ, ಅಧಿವೇಶನದಾಗ ನಾವು ಏನು ಮಾತಾಡ್ತೀವಿ.
ಈಗ ಸರ್ ಒಬ್ರು ಫೋಟೋ
ಅವರ ಪ್ರೀತಿ ಇದ್ದಾರೆ ಲೀಡರ್ಗಳು ಫೋಟೋ ತಗೋತಾರೆ. ಆ ಟಾರ್ಗೆಟ್ ಹಾಂ ಹಾಂ
ಭಯ ಆಗತ್ತ, ಭಯ ಬಿದ್ದು ಬಿಡ್ತಾರ.
ಈಗ ನೆಕ್ಸ್ಟ್ ಈ ತರ ಮಾಡೋರು ಭಯ ಭಯ ಬೀಳ್ತಾರಂತ ಸರ್
ನಾಳೆ ಯಾರು
ಈ ತರ ಆದ್ರೆ ಸರ್ ಭಯ.
ಈಗಿನ.
ಸಹಜ ಇದೆ, ಭಯ ಬೀಳ್ತಾರೆ. ಯಾಕಂದ್ರೆ ನೋಡ್ರಿ, ಅವ್ರ ಪ್ರಾಣನೂ ಹೋಗ್ಲಕತ್ತೈತಲ್ಲ, ಅದು ಭಾಳ ಒಂದು ರೀತಿ ಇಂಥ ಲೀಡರ್ಗಳು ಜೋಡ ಫೋಟೋ ತಗೊಂಡ್ರೆ ಅದು ಏನಪ್ಪ ಅನ್ನೋಂಥ ಭಯ ಸಹಜವಾಗಿ ಬರ್ತದೆ. ಆದ್ರೆ ಒಂದು ಮಾತು ಹೇಳ್ತೀನಿ, ಇಷ್ಟಾದ್ರೂ ನಮ್ಮ ಹಿಂದೂಗಳು ಯಾರೂ ಹಿಂದೆ ಸರ್ದಿಲ್ಲ, ಭಯ ಪಡುವಂಥದ್ದಿಲ್ಲ. ಇದ್ರದ್ದು ಸಂದರ್ಭ ಬಂದಾಗ ಅದು ಬರಲಿ ಮುಂದೆ ಸರ್ಕಾರ. ಅವ ಹೆಂಗೆ ಅಥವಾ ಮಚ್ಚ ತೊಗೊಂಡು ಅಡ್ಡಾಡಲ್ಲ, ಅವನು ಎಲ್ಲಿ ಕಳಿಸೋದು ಅಲ್ಲಿ ಕಳಿಸ್ತೀವಿ, ಸೀದಾ ಜನತೆಗೆ ಕಳಿಸ್ತೀವಿ.
ಈ ಕುರಿತು Siddaramaiah ಅವರು ಇದುವರೆಗೂ ಕೂಡ ಏನನ್ನೂ ರಿಯಾಕ್ಟ್ ಮಾಡಿಲ್ಲ ಸರ್, ಒಂದು ಟ್ವೀಟ್ ಅನ್ನು ಮಾಡಿಲ್ಲ.
Siddaramaiah ಮಾಡೋದಿಲ್ಲ ರೀ, ಮುಸ್ಲಿಮರದಿದ್ರೆ ಅಟ್ಟೆ ಮಾಡ್ತಾರೆ Siddaramaiah, ಹಿಂದೂಗಳ ಮಾಡೋದಿಲ್ಲ.